ಶಿಡ್ಲಘಟ್ಟ ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಪಠ್ಯಪುಸ್ತಕ ವಿತರಣೆ ಹಾಗೂ ಶಾಲಾ ಪ್ರಾರಂಭೋತ್ಸವದ ಹೃದಯ ಸ್ಪರ್ಶಿ ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ನಡೆಸಿಕೊಟ್ಟರು. ತಾಲೂಕಿನ ಈತಿಮಸಂದ್ರ ಮತ್ತು ಜಂಗಮಕೋಟೆ ಗ್ರಾಮಗಳ ಸರ್ಕಾರಿ ಶಾಲೆಗಳಲ್ಲಿ ಇಂದು ಶಾಲಾ ಪ್ರಾರಂಭೋತ್ಸವದ ಕಾರ್ಯಕ್ರಮವನ್ನು ನೆರವೇರಿಸಿ 2025-26ನೇ ಶೈಕ್ಷಣಿಕ ವರ್ಷದ ಪಠ್ಯಪುಸ್ತಕಗಳನ್ನು ಶಾಸಕ ಬಿಎನ್ ರವಿಕುಮಾರ್ ಅವರು ವಿದ್ಯಾರ್ಥಿಗಳಿಗೆ ವಿತರಿಸಿ ಮಾತನಾಡಿದರು. ವಿದ್ಯಾರ್ಥಿಗಳ ಭವಿಷ್ಯ ಬೆಳಗಬೇಕೆಂದರೆ ಉತ್ತಮ ಶಿಕ್ಷಣ ಮತ್ತು ಮೂಲಸೌಕರ್ಯ ಅಗತ್ಯವಿದೆ. ನಮ್ಮ ಭಾಗದ ಮಕ್ಕಳಿಗೆ ಉತ್ತಮ ಶಿಕ್ಷಣ ದೊರೆಯಬೇಕೆಂಬುದು ನನ್ನ ಮೊದಲ ಆದ್ಯತೆ. ಕಾರ್ಯಕ್ರಮದ ವಿಶೇಷವೇನೆಂದರೆ ತಮ್ಮ 3 ವರ್ಷದ ಶಾಸಕೀಯ ಅವಧಿಯಲ್ಲಿನ ಸಂಪೂರ್ಣ ಸಂಬಳವನ್ನ ಕ್ಷೇತ್ರದ ಬಡ ಮಕ್ಕಳ ವಿದ್ಯಾರ್ಥಿಗಳಿಗೆ ಮೀಸಲಾಗುತ್ತಿದ್ದು, ಕಾರ್ಯಕ್ರಮದಲ್ಲಿ ಪುನಃ ಸ್ಮರಿಸುವ ಶಾಸಕರು ಹಣಕ್ಕಿಂತ ಭವಿಷ್ಯದ ಮೇಲೆ ಗಮನ ನೀಡುವುದು ಸಮಾಜದ ಪ್ರಗತಿಗೆ ನೆರವಾಗುತ್ತಿದೆ ಎಂದು ಹೇಳಿದರು. ಶಿಕ್ಷಣದ ಜೊತೆಗೆ ಆರೋಗ್ಯ ಮತ್ತು ಸ್ವಚ್ಛತೆಗೆ ಸದಾ ಪ್ರಾಮುಖ್ಯತೆ ನೀಡುತ್ತಿರುವ ಶಾಸಕರು ತಮ್ಮ ಕಾರ್ಯಕಾಲದಲ್ಲಿ ಹಲವು ಸರ್ಕಾರಿ ಶಾಲೆಗಳಿಗೆ ಮೂಲ ಸೌಕರ್ಯ ಒದಗಿಸುತ್ತಿದ್ದು, ಶಾಲೆಗಳಿಗೆ ಶೌಚಾಲಯ ಮತ್ತು ಕುಡಿಯುವ ನೀರು ಹಾಗೂ ಕಾಂಪೌಂಡ್ ನಿರ್ಮಾಣಕ್ಕೆ ವಿಶೇಷ ಅನುದಾನಗಳನ್ನು ನೀಡುತ್ತಾ ಬಂದಿದ್ದಾರೆ. ಸ್ಥಳೀಯವಾಗಿ ಪೋಷಕರು ಮತ್ತು ಶಿಕ್ಷಕರು ಹಾಗೂ ಗ್ರಾಮಸ್ಥರು ಶಾಸಕರ ಸಹಕಾರ ಮತ್ತು ನಿಷ್ಠೆಯ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಸಂದರ್ಭದಲ್ಲಿ ಬಂಕ್ ಮುನಿಯಪ್ಪ, ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ಡಿಬಿ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗಮಣಿ ಬೈರಾರೆಡ್ಡಿ, ಉಪಾಧ್ಯಕ್ಷ ಕೃಷ್ಣಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್, ಅಕ್ಷರದಾಸೋಹ ಆಂಜನೇಯ, ಉಜಗೂರ್ ರಾಮಣ್ಣ, ತಾದೂರ್ ರಘು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆಎನ್ ಸುಬ್ಬಾರೆಡ್ಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ತನ್ವೀರ್ ಅಹಮದ್, ಮುಖಂಡರಾದ ಶಿವಾರೆಡ್ಡಿ, ಶಮೀವುಲ್ಲಾ, ಬಚ್ಚನಹಳ್ಳಿ ನಾರಾಯಣಸ್ವಾಮಿ ಮತ್ತು ಗ್ರಾಮಸ್ಥರು, ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು
ಖಾಸಗಿ ಶಾಲೆಯವರು ಏನೇನೋ ಹೇಳಿ ನೀವು ಗಮನಿಸಿರ್ಬೋದು, ನಿಮ್ಮಲ್ಲಿ ಎಲ್ಲರೂ ಊಟ ಮಾಡ್ಕೊಂಡೋಗಿ.
ನಮ್ಮ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಭಾಳಷ್ಟು ಸುಮಾರು ಒಂದು 70% ಕುಟುಂಬಗಳನ್ನ ನಾವು ಗಮನಿಸಿದಾಗ ಈ ಒಂದು ಕ್ಷೇತ್ರದಲ್ಲಿ ನಾವು ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಏನಿವತ್ತು ಈ ರಾಜ್ಯದ ಜನಸಾಮಾನ್ಯರು ಕಟ್ಟೋ ತೆರಿಗೆ ಹಣದಿಂದ ಈ ಸರ್ಕಾರ ನನಗೆ ಕೊಡ್ತಾ ಇರ್ತಕ್ಕಂಥ ಒಂದು ಪ್ರತಿ ತಿಂಗಳ ಒಂದು ಭತ್ಯೆ ಒಂದು ಸ್ಯಾಲ್ರಿಯನ್ನು ಸುಮಾರು ಒಂದು ವರ್ಷಕ್ಕೆ ಒಂದು 25-26 ಲಕ್ಷ ಬರ್ತಾಯಿತ್ತು.
ಹಾಜರಿದ್ದರು.
ಈ ವರ್ಷದಿಂದ ಇನ್ನೂ ಹೆಚ್ಚಿನಾಗಿ ಇವತ್ತು ನನಗೆ ಸುಮಾರು ಒಂದು 33 ಲಕ್ಷ ಬರ್ತದೆ ಒಂದು ವರ್ಷಕ್ಕೆ. ಈ ಹಣ ಎಲ್ಲ ಬಡವರು ಮಕ್ಕಳಿಗೆ, ಸರ್ಕಾರಿ ಶಾಲೆ ಓದ್ತಕ್ಕಂಥ ಮಕ್ಕಳಿಗೆ ಮತ್ತು ಉನ್ನತ ಶಿಕ್ಷಣ ಪಡಿತಕ್ಕಂಥ ಮಕ್ಕಳಿಗೆ ಇವತ್ತು ನಮ್ಮ ಗಮನಕ್ಕೆ ಯಾರೇ ನಮ್ಮ ಮುಖಂಡರು ಗಮನಕ್ಕೆ ತಂದಾಗ ಆ ಉನ್ನತ ಶಿಕ್ಷಣ ಪಡಿತಕ್ಕಂಥ ಮಕ್ಕಳಿಗೆ ನಾವು ಪ್ರಾಮಾಣಿಕತೆಯಿಂದ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಬಂದಿದ್ದೀರಿ. ಇದಕ್ಕೆಲ್ಲ ಕಾರಣ ಈ ಕ್ಷೇತ್ರದ ಮತದಾರರು ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದ. ಶಾಲೆ ಪ್ರಾರಂಭೋತ್ಸವ ನೋಡಿದಾಗ ಆ ವರ್ಷ 14,670 ಜನ ಮಕ್ಕಳಿದ್ರು.
24-25ನೇ ಸಾಲಿನಲ್ಲಿ ನೋಡಿದಾಗ 12,860 ಜನ ಮಕ್ಕಳಿದ್ರು. ಈ ವರ್ಷ 25-26ನೇ ಸಾಲಿನಲ್ಲಿ ನೋಡಿದಾಗ 11,778 ಜನ ಮಕ್ಕಳು ಇವತ್ತು 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಓದ್ತಾ ಇದ್ದಾರೆ. ಅಂದರೆ ಪ್ರತಿ ವರ್ಷ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಅಡ್ಮಿಷನ್ಸ್ ಆಗ್ತಕ್ಕಂಥದ್ದು ಕಡಿಮೆ ಆಗ್ತಾ ಬರ್ತಾ ಇದೆ ಅನ್ನೋದು ನನ್ನ ಒಂದು ಭಾವನೆ. ಈ ಒಂದು ಸಂಬಂಧಪಟ್ಟಂಗೆ ನಮ್ಮ ಇಲಾಖೆ, ನಮ್ಮ BO ಅವರು ಮತ್ತು ಶಿಕ್ಷಕರು ಇದನ್ನ ಜವಾಬ್ದಾರಿ ತಗೊಂಡು ಸರ್ಕಾರಿ ಶಾಲೆಗಳಿಗಿನ್ನ ಹೆಚ್ಚಿನವಾಗಿ ನಾವು ನಿಮಗೆ ಶಿಕ್ಷಣ ಕೊಡ್ತೀರ ಅನ್ನೋಂಥದ್ದನ್ನ ಶಿಕ್ಷಕರು ಹೋಗಿ ಇವತ್ತು ವಿದ್ಯಾರ್ಥಿಗಳ ತಂದೆ ತಾಯಿಯನ್ನು ಮನವೊಲಿಸಿ ಹೆಚ್ಚಿನ ಅಡ್ಮಿಷನ್ಸ್ ಆಗ್ತಕ್ಕಂಥ ಕೆಲಸ ಮುಂದಿನ ಸಾಲಿನಲ್ಲಿ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೂ ಮತ್ತು ಎಲ್ಲ ಶಿಕ್ಷಕರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೀನಿ.
ಒಂದು ಕಾಲಕ್ಕೆ ನಮ್ಮ ಮುನಿಯಪ್ಪಣ್ಣವ್ರು ಹೇಳಿದ್ರು, ನಾವು ತುಂಬಾ ಹಿಂದಿದ್ದೀವಿ, ಗುಡ್ಡಗಾಡು ಪ್ರದೇಶ ಅಂತ ಶಿವಾರೆಡ್ಡಿ ಅವ್ರು ಹೇಳ್ತಾ ಇದ್ರು ಅಂತ. ಅದಕ್ಕೆ ಮೊದಲು ಎಲ್ಲರೂ ಮಾತಾಡ್ತಾ ಇದ್ರು, ಅದು ಕಲ್ಗಡ್ಡೆ, ಕೊನೆ ಗ್ರಾಮ ಪಂಚಾಯತಿ, ಆಮೇಲೆ ಅಲ್ಲಿನ ಜನಗಳು ತುಂಬಾ ಹಿಂದುಳಿದಿದ್ದಾರೆ ಅಂತ ನಮ್ಮನ್ನ ಒಂದ್ ರೀತಿಯಲ್ಲಿ ಹೇಳ್ಬೇಕಂದ್ರೆ ಈ ಎರಡನೇ ಭಾಗದ ಜನಾಂಗ ಅಂತ ಹೇಳ್ತಾರಲ್ಲ, ಹಂಗೆ ನಮ್ಮನ್ನ ನೋಡ್ತಾ ಇದ್ರು ಎಲ್ಲ ರಾಜಕಾರಣಿಗಳು. ತುಂಬಾ ಮಾತ್ರ ನಮ್ಮಲ್ಲಿ ಎಲ್ಲಾ ರೀತಿಯಲ್ಲೂ ನಾವು ಹಿಂದಿದ್ವಿ. ಎಲ್ಲಾ ಜನಗಳು ಎಲ್ಲಾ ರೀತಿಯಲ್ಲಿ ಅಂದ್ರೆ ಆರ್ಥಿಕವಾಗಿ, ಆಮೇಲೆ ಭೂಪ್ರದೇಶದಲ್ಲಿ ಕೂಡ ನಮ್ದು ತುಂಬಾ ಕಡಿಮೆ ಇದೆ. ಇಂಥ ಒಂದು ಭಾಗದಲ್ಲಿ ನಮ್ಮ ಹೆಮ್ಮೆ ಏನಂದ್ರೆ, ಇಲ್ಲಿಗೆ ಬಂದಂತ ನಮ್ಮ ಸರ್ಕಾರಿ ಎಲ್ಲ ಅಧಿಕಾರಿಗಳು, ಗ್ರಾಮ ಪಂಚಾಯತಿ PDO ಇಂದ ಹಿಡಿದು ಡಾಕ್ಟ್ರಿಂದ ಹಿಡಿದು ರೆವಿನ್ಯೂ ಅಧಿಕಾರಿಗಳಿಂದ ಎಲ್ಲ ಅಧಿಕಾರಿಗಳು ಇಲ್ಲಿ ಕೆಲಸ ಮಾಡೋರು ತುಂಬಾ ಬಹಳ ಬಹಳ ನಿಷ್ಠೆಯಿಂದ.